H D Deve Gowda ಮತ್ತು ಮಲ್ಲಿಕಾರ್ಜುನ ಖರ್ಗೆ ಇಬ್ಬರು ಕೂಡ ಕರ್ನಾಟಕದ ರಾಷ್ಟ್ರ ಮಟ್ಟದ ಹಿರಿಯ ನಾಯಕರು. ಇದೀಗ ರಾಜ್ಯಸಭೆ ಕಲಾಪದ ವೇಳೆ ಖರ್ಗೆ ಮತ್ತು ದೇವೇಗೌಡರ ಮಧ್ಯೆ ಒಂದಷ್ಟು ಮಾತಿನ ಚಕಮಕಿಯು ನಡೆದಿದೆ. ಅದರಲ್ಲೂ ಬಿಜೆಪಿ ಜೊತೆಗಿನ ಮೈತ್ರಿಗೆ ಮೂಲ ಕಾರಣ ಏನು ಅನ್ನೋದನ್ನ ದೇವೇಗೌಡರು ಈಗ ಬಹಿರಂಗಪಡಿಸಿದ್ದಾರೆ. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದನ್ನ ಪ್ರಶ್ನಿಸಿ ಜೆಡಿಎಸ್ ವಿರುದ್ಧ ಖರ್ಗೆ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ದೇವೇಗೌಡರು, ಕೆಲ ಕಾಂಗ್ರೆಸ್ ನಾಯಕರು ಜೆಡಿಎಸ್ ಅನ್ನ ಸರ್ವನಾಶ ಮಾಡೋಕೆ ಪ್ರಯತ್ನಿಸ್ತಿದ್ರು, ಹೀಗಾಗಿ ನಮ್ಮ ಪಕ್ಷವನ್ನ ರಕ್ಷಿಸಿಕೊಳ್ಳೋಕೆ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದೇವೆ ಅಂತ ದೇವೇಗೌಡರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಬಳಿಕ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಆದಾಗ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ನಾನು ಕಾಂಗ್ರೆಸ್ ಹೈಕಮಾಂಡ್ಗೆ ಸಲಹೆ ಕೊಟ್ಟಿದ್ದೆ. ಆದ್ರೆ ಕಾಂಗ್ರೆಸ್ ವರಿಷ್ಠರು ಮಾತ್ರ ಕುಮಾರಸ್ವಾಮಿಯನ್ನೇ ಸಿಎಂ ಮಾಡಿದ್ರು. ಇದಾಗಿ ಹದಿಮೂರು ತಿಂಗಳಲ್ಲಿ ಕುಮಾರಸ್ವಾಮಿಯನ್ನ ಕೆಳಗಿಳಿಸಿದ್ದು ಯಾರು? ಮಲ್ಲಿಕಾರ್ಜುನ ಖರ್ಗೆ ಅಂತೂ ಅಲ್ಲ, ಅದು ಇತರೆ ಕಾಂಗ್ರೆಸ್ ನಾಯಕರ ಕೆಲಸವಾಗಿತ್ತು ಅಂತ ದೇವೇಗೌಡರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಿಸ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರೇ, ನೀವು ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತೀರಾ? ಕಾಂಗ್ರೆಸ್ಸಿಗರು ನೀವು ಪ್ರಧಾನಿ ಆಗೋದನ್ನ ಸಹಿಸಿಕೊಳ್ತಾರಾ ಅಂತ ಉತ್ತರ ಕೊಡಿ ಈ ಬಗ್ಗೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಇಲ್ಲಿ ದೇವೇಗೌಡರು ಪ್ರಶ್ನಿಸಿದ್ದಾರೆ. ಹಾಗೆಯೇ ರಾಜಕೀಯ ಲಾಭಕ್ಕೋಸ್ಕರ ನಾನು ಯಾವತ್ತಿಗೂ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಜಂಪ್ ಮಾಡಿದವನಲ್ಲ, ಆದ್ರೆ ನನ್ನ ಪಕ್ಷವನ್ನ ನಾಶ ಮಾಡೋಕೆ ಯತ್ನಿಸ್ತಾ ಇದ್ದ ಕೆಲ ಕಾಂಗ್ರೆಸ್ಸಿಗರಿಂದ ಪಾರ್ಟಿಯನ್ನ ಉಳಿಸ್ಕೊಳ್ಳೋಕೆ ಆ ಒಂದು ಕಾರಣಕ್ಕಷ್ಟೇ ಬಿಜೆಪಿ ಜೊತೆಗೆ ಕೈ ಜೋಡಿಸಿದ್ದೇನೆ. ಯಾವಾಗ ಕಾಂಗ್ರೆಸ್ ನನ್ನ ಮಗನನ್ನ ಅಧಿಕಾರದಿಂದ ಕೆಳಗಿಳಿಸ್ತೋ ಅದೇ ದಿನ ಬಿಜೆಪಿ ಜೊತೆ ಕೈ ಜೋಡಿಸುವಂತೆ ಕುಮಾರಸ್ವಾಮಿಗೆ ಹೇಳಿದ್ದೆ. ಕಾಂಗ್ರೆಸ್ ಯಾವತ್ತಿಗೂ ನಿನ್ನನ್ನ ಬೆಳೆಯೋಕೆ ಬಿಡೋದಿಲ್ಲ ಅಂತ ಮನವರಿಕೆ ಮಾಡಿದ್ದೆ ಅಂತ ದೇವೇಗೌಡರು ಇಲ್ಲಿ ಹೇಳಿದ್ದಾರೆ.